ನಮಸ್ಕಾರ ಕರ್ನಾಟಕ. ಈ ಧರ್ಮಸ್ಥಳ ಹೋರಾಟಕ್ಕೆ ನಾವು ಐ ಥಿಂಕ್ ಧರ್ಮಸ್ಥಳ ಹೋರಾಟಕ್ಕೆ ನಾನು ಗುರುತಿಸ್ಕೊಂಡಿದ್ದು ಒಂದಷ್ಟು ಧರ್ಮಸ್ಥಳದ ಘಟನಾವಳಿಗಳನ್ನು ಸ್ಟಡಿ ಮಾಡಿಕೊಂಡು ರಿಸರ್ಚ್ ಮಾಡಿ ನೈನ್ಟೀನ್ ಫಾರ್ಟಿ ಫೋರಲ್ಲಿ ಕುವೆಂಪು ಅವರು ಧರ್ಮಸ್ಥಳದ ಬಗ್ಗೆ ಒಂದು ಬುಕ್ ಬರೆದಾಗ ಅವ್ರ ಮೇಲೆ ಒಂದು ಎಫ್ ಐ ಆರ್ ಆಗುತ್ತೆ, ಕಾನೂನು ಕ್ರಮ ಆಗುತ್ತೆ ಅವ್ರ ಮೇಲೆ. ತದನಂತರ ಧರ್ಮಸ್ಥಳದ ವಿಚಾರ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ರಾಮಕೃಷ್ಣ ಹೆಗಡೆ ಅವರ ಅಸೆಂಬ್ಲಿಯಲ್ಲಿ ಡಿಸ್ಕಸ್ ಆಗುತ್ತೆ. ಈ- ಈ, ಆ, ಅಸೆಂಬ್ಲಿಯ ನಡವಳಿಕೆಯಲ್ಲಿ ಇದು ಪ್ರಸ್ತಾಪ ಆಗಿದೆ ಧರ್ಮಸ್ಥಳದ ವಿಚಾರ. ಎರಡನೇ ಗವರ್ಮೆಂಟ್ ಡಾಕ್ಯುಮೆಂಟ್, ಒಂದು ಕುವೆಂಪು ಅವರು, ಎರಡನೇದು ಕುವೆಂಪು ಅವರು ಧರ್ಮಸ್ಥಳ ಅಂತ ಬುಕ್ಕೇ ಬರೆದಿದ್ದಾರೆ. There was a legal action against Kuvempu. ಎರಡನೇ ಘಟನಾ ಸರ್ಕಾರಿ ದಾಖಲೆ ಅಂತಂದ್ರೆ ರಾಮಕೃಷ್ಣ ಹೆಗಡೆ ಅವರ ಸರ್ಕಾರದಲ್ಲಿ ಧರ್ಮಸ್ಥಳದ ಬಗ್ಗೆ believe it or not, a socialist, a reformer, an activist, ಯಾವ ವ್ಯಕ್ತಿ ರಾಮಕೃಷ್ಣ ಹೆಗಡೆ ಕರ್ನಾಟಕ ಲೋಕಾಯುಕ್ತವನ್ನ ಸ್ಥಾಪನೆ ಮಾಡಿದ್ರು ಅವರ ಸರ್ಕಾರದಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಅನಧಿಕೃತ ನಡೆಗಳನ್ನ ಮತ್ತೆ ಅಲ್ಲಿ ನಡೀತಿರುವ ಒಂದಷ್ಟು ಕೊಲೆಗಳು, ರೇಪ್ಗಳಾಗಿರ್ಬೋದು, ಅದರ ಬಗ್ಗೆ ಪ್ರಸ್ತಾಪ ಆಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಲಂಕೇಶ್ ಮತ್ತೆ ಗೌರಿ ಲಂಕೇಶ್ ಅವರ ಪತ್ರಿಕೆಗಳಲ್ಲಿ ಸತತವಾಗಿ ಧರ್ಮಸ್ಥಳದ ಬಗ್ಗೆ ಪ್ರಸ್ತಾಪ ಆಗುತ್ತೆ. ಎರಡ್ ಸಾವಿರದ ಹದಿನಾರರಲ್ಲಿ ಇದೇ ಸಿದ್ದರಾಮಯ್ಯ, ಯಾವ ಸಿದ್ದರಾಮಯ್ಯ ನಿದ್ದೆ ಮಾಡ್ತಾ ಇದ್ದಾರೆ, ಯಾವ ಎಸ್ ಐ ಟಿಯನ್ನ ಕಾಂಗ್ರೆಸ್ ಸರ್ಕಾರ ಡಿ ಕೆ ಶಿವಕುಮಾರ್ ಬಳಸ್ಕೊಂಡು ಮಣ್ಣಾಕಿ ಮುಚ್ಚಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಇದೇ ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿನಾರರಲ್ಲಿ ಎಂ ಎಲ್ ಸಿ ಉಗ್ರಪ್ಪನವರ ಕಮಿಟಿಯನ್ನು ರಚನೆ ಮಾಡಿದಾಗ ಹೆಣ್ಣು ಮಕ್ಕಳ ಮತ್ತೆ ಮಕ್ಕಳ ಮೇಲೆ ದೌರ್ಜನ್ಯ ನಿಷೇಧ ರಿಸರ್ಚ್ ಕಮಿಟಿನಲ್ಲಿ ಉಗ್ರಪ್ಪನವರ ಅಧ್ಯಕ್ಷರಾಗಿದ್ರು. ಸುಮಾರು ಏಳ್ನೂರು ಪುಟಗಳ book I got it from ಸರ್ಕಾರ, ಸರ್ಕಾರದಿಂದ ತಗೊಂಡೆ ಅದನ್ನ ನಾವು. We have studied it. ಸುಮಾರು ಏಳು ಪೇಜ್ಗಳ ಬಗ್ಗೆ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಕೊಲೆಗಳ ಬಗ್ಗೆ, ಆಗಿರುವಂತಹ ಕೊಲೆಗಳು, ನಾಪತ್ತೆಗಳ ಬಗ್ಗೆ, ಅತ್ಯಾಚಾರಗಳ ಬಗ್ಗೆ ಇದೇ ಎಂ ಎಲ್ ಸಿ ಉಗ್ರಪ್ಪನವರ ಏಳ್ನೂರು ಪೇಜ್ ಬುಕ್ಲೆಟ್ ಅಲ್ಲಿ ಸರ್ಕಾರ ಅದನ್ನ ರಿಸೀವ್ ಮಾಡ್ಕೊಂಡಿದೆ. The study report from M L C Ugrappa, none other than Congress. ಇಷ್ಟು ಅಲ್ಲ, ಇಷ್ಟು ದಾಖಲೆ ಸಾಲದ? ಧರ್ಮಸ್ಥಳದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ಅಲ್ಲಿ ಸಾಕಷ್ಟು ಜನ ಕಾಣೆಯಾಗಿದ್ದಾರೆ.
ಅಲ್ಲಿ ಪೊಲೀಸ್ ರಿಪೋರ್ಟ್ ಇದೆ. We have police report stating that ಏನೋ ಎಷ್ಟು ಜನ ನಾಪತ್ತೆ ಆಗಿದ್ದಾರೆ, ಎಷ್ಟು ಜನ ಅನ್ಯಾಚುರಲ್ ಡೆತ್ ಆಗಿದೆ, ಪೊಲೀಸ್ ರಿಪೋರ್ಟ್ ಇದೆ. ಗ್ರಾಮ ಪಂಚಾಯತಿನಲ್ಲಿ ಆ, ಸುಳ್ಳು ರೆಕಾರ್ಡ್ಗಳನ್ನು ಸೃಷ್ಟಿ ಮಾಡಲಾಗಿದೆ. ಅರಣ್ಯ ಇಲಾಖೆಯ ಹದ್ಬಸ್ತಲ್ಲಿ ಎಣಗಳನ್ನ ಬಿಸಾಕಿ ಅದು ಪಳವಳಿಕೆ ಆದರೆ ಅರಣ್ಯ ಇಲಾಖೆಯ ರೇಂಜ್ ಆಫೀಸರ್ ಅದನ್ನ ನೋಡಲ್ಲ, ರಿಪೋರ್ಟ್ ಮಾಡಲ್ಲ. ಸೋಕಾಲ್ಡ್ ತುಂಬಾ ನಿಯತ್ತಿನ ವ್ಯಕ್ತಿ ಸೋಕಾಲ್ಡ್ ಈಶ್ವರ್ ಖಂಡ್ರೆ ಅವರು ಫಾರೆಸ್ಟ್ ಮಿನಿಸ್ಟರ್ ಆಗಿದ್ದಾರೆ, ಅದ್ರ ಬಗ್ಗೆ ತುಟಿ ಬಿಚ್ಚಲ ಆ ವ್ಯಕ್ತಿ. What you suppose to do on Dharmasthala? S I T ಅವರು ಒಂದು ಮಟ್ಟದಲ್ಲಿ ಬುಕ್ ಆಗಿದ್ದಾರೆ, ಆಮಿಷಗಳಿಗೆ ವ- ಏನೋ ಮಾರಾಟ ಆಗಿದ್ದಾರೆ. ಸರ್ಕಾರದಲ್ಲಿ ಡಿ ಕೆ ಶಿವಕುಮಾರನ ಹೇಳಿಕೆ ಮೇಲೆ ಎಸ್ ಐ ಟಿ ನಡೀತಾ ಇದೆ. There is no doubt we have filed a complaint against D K Shivakumar also. D K Shivakumar deputy CM ಆದ್ರೆ ಆತನ ವಿರುದ್ಧ ಸಹ ಧರ್ಮಸ್ಥಳದ ವಿಚಾರದಲ್ಲಿ ತನ್ನ ತಲೆಯನ್ನು ತೋರಿಸ್ತಾ ಇದ್ದಾನೆ. ಖಾಲಿ ಡಬ್ಬ ಅಂತ ಹೇಳಿ ಬ- ಏನೋ ಬೇಡದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾನೆ, ಇನ್ನ ಏನೇನೋ ಮಾಡ್ತಾ ಇದ್ದಾನೆ. ಅದರ ಸಂಪೂರ್ಣ ವಿವರ ಅತಿ ಶೀಘ್ರದಲ್ಲೇ ಸಿಗುತ್ತೆ. ಎಸ್ ಐ ಟಿ ಅಲ್ಲಿನ ಅಕ್ರಮಗಳನ್ನು ತನಿಖೆ ಮಾಡ್ತಾ ಇದ್ದಾರೆ. ಎಸ್ ಐ ಟಿಗೆ ಇನ್ಫ್ಲೂಯೆನ್ಸ್ ಯಾರು ಮಾಡ್ತಾ ಇದ್ದಾರೆ? ಸರ್ಕಾರದಿಂದ ಏನು ಒತ್ತಡ ಇದೆ, ಏನು ಒತ್ತಡ ಇದೆ, ಯಾರ್ಯಾರು ಒತ್ತಡ ಹಾಕ್ತಾ ಇದ್ದಾರೆ, ಯಾರ್ಯಾರು ಸರ್ಕಾರದಿಂದ ಈ ಒಂದು ಧರ್ಮಸ್ಥಳ ತನಿಖೆನ ಮುಚ್ಚಕ್ಕೆ ಪ್ರಯತ್ನ ಬೀಳ್ತಾ ಇದ್ದಾರೆ, ಯಾವ್ಯಾವ ಮಂತ್ರಿ ಇನ್ವಾಲ್ವ್ಮೆಂಟ್ ಆಗಿದ್ದಾನೆ, ಯಾವ್ಯಾವ I P S involvement ಆಗಿದ್ದಾರೆ, ಎಸ್ ಐ ಟಿ ನಲ್ಲಿ ಯಾರ್ಯಾರು ಬುಕ್ ಆಗಿದ್ದಾರೆ, ಯಾರ್ಯಾರು ನಿಯತ್ತಾಗಿ ಕೆಲಸ ಮಾಡಬೇಕು ಅಂತ ಪ್ರಯತ್ನ ಬೀಳ್ತಾ ಇದ್ದಾರೆ. ಎಸ್ ಐ ಟಿಯ ಎಸ್ ಐ ಟಿ ರಚನೆ ಆದ ಮೇಲೆ ಮೂರು ತಿಂಗಳಲ್ಲಿ ಸುಮಾರು ನೂರ ಐವತ್ತಕ್ಕೂ ಅಂದಾಜು ನೂರ ಐವತ್ತಕ್ಕೂ ಸುಳ್ಳು ಎಫ್ಐಆರ್ ಗಳನ್ನ ಧ್ವನಿ ಎತ್ತೋರ ಮೇಲೆ ಕರ್ನಾಟಕದಾದ್ಯಂತ ರಿಜಿಸ್ಟರ್ ಮಾಡಿದ್ದಾರೆ. ಗೊತ್ತಾ ನಿಮ್ಗೆ? ಎಸ್ ಐ ಟಿ ರಚನೆ ಆದ್ಮೇಲೆ ಇದೇ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, D K Shivakumar D K Shivakumar S I T ಇಂದ ಕೊಲೆಗಾರರಿಗೆ ಕ್ಲೀನ್ ಚಿಟ್ ಕೊಡಬೇಕು ಅಂತ ಪ್ರಯತ್ನದಲ್ಲಿದ್ದಾನೆ. ಇದೇ D K Shivakumar S I T ಮತ್ತೆ ಈ ಭ್ರಷ್ಟ ಪೊಲೀಸ್ ಇಲಾಖೆ ನೂರ ಐವತ್ತಕ್ಕೂ ಹೆಚ್ಚು ಎಫ್ಐಆರ್ ಗಳನ್ನ ಕರ್ನಾಟಕದಾದ್ಯಂತ ಧ್ವನಿ ಎತ್ತೋರ ಮೇಲೆ ಮಾಡಿದ್ದಾರೆ. ಶಿವಮೊಗ್ಗ, ಬೆಳಗಾಂ, ಮಂಗಳೂರು, ಆ, ಬೆಳ್ತಂಗಡಿ, ಕೊಡಿಗೆಹಳ್ಳಿ, ಯಲಹಂಕ ನೂರೈವತ್ತಕ್ಕೂ ಹೆಚ್ಚು ಎಫ್ ಆರ್ ಗಳನ್ನ ಧ್ವನಿ ಎತ್ತೋರ್ ಮೇಲೆ, ನನ್ನ ಮೇಲೆ ಒಬ್ಬರ ಮೇಲಲ್ಲ, ನನ್ನ ಮೇಲೆ ಆರಾಗಿದೆ, ನನ್ನ ಬಿಟ್ಟು ಇನ್ನ ಇನ್ನ ಸಾಕಷ್ಟು ಹೋರಾಟಗಾರರ ಮೇಲೆ, ಧ್ವನಿಯವರ ಮೇಲೆ, ಇವ್ರ ಏನೋ ಮ- ಏನೋ ಮ- ಮಹೇಶ್ ಮಟ್ಟ ಮೀನ್ ಯಾರದು? ಮಹೇಶ್ ತಿಮರೋಡಿ ಅವ್ರ ಮೇಲೆ ಏನೋ ನಾನು ಮಹೇಶ್ ಅವ್ರನ್ನ ಮೇಲೆ ಕೇರ್ಸ್ಕೊಂಡು ಯಾರ ಗಿರೀಶನ್ ಮೇಲೆ ಏರ್ಸ್ಕೊಂಡು ಇಲ್ಲ, ಹೋರಾಟ ಆದ್ಮೇಲೆ ಎಲ್ಲಾರು ಒಂದೇ. ಅವ್ನ್ ಧ್ವನಿ ಮಾಡಿದ್ರೆ ಅವನು ಕೂಡ ಹೋರಾಟಗಾರನೇ. ಇಲ್ಲಿ ಯಾರೋ ದೊಡ್ಡವರು ಚಿಕ್ಕವರು ಅಂತ ನಾವೇನ್ ತಲೆ ಕೆಡ್ಸ್ಕೊಳಲ್ಲ. ನಿಯತ್ತಾಗಿ ಎಷ್ಟು ನಿಯತ್ತಾಗಿ ಇವ್ರು ಕೆಲಸ ಮಾಡ್ತಾರೆ ಅದೇ ಇಂಪಾರ್ಟೆಂಟು. ಹೋರಾಟದಲ್ಲಿ ಮಾರಾಟ ಇರಬಾರ್ದು. ಜನ ಯಾರನ್ನ ನಂಬಬೇಕು? ಸರ್ಕಾರ ಸುಳ್ಳು, ಎಸ್ ಐ ಟಿ ಸುಳ್ಳು.
ಡೆಪ್ಯೂಟಿ ಸಿಎಂ ಎಸ್ ಐ ಟಿನ ಬಳಸಿ ಕೊಲೆಗಾರರಿಗೆ ಕ್ಲೀನ್ ಚಿಟ್ ಕೊಡಕ್ಕೆ ಓಡಾಡ್ತಾ ಇದ್ದಾನೆ. ಅವನ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಇಲ್ಲಿ ಹೋರಾಟಗಾರರ ವಿಚಾರ ಬಂದಾಗ ಗಿರೀಶ್ ಮಟ್ಟಣ್ಣವರ್ ಎಲ್ಲೋದೆ ನೀನು? ಯಾವ ಯಾವ ಎಸ್ ಐ ಟಿಯನ್ನ, ಯಾವ ಎಸ್ ಐ ಟಿಯನ್ನ ಇದೇ ಗಿರೀಶ್ ಮಟ್ಟಣ್ಣನ ಮಟ್ಟಣ್ಣ ಹೊಗಳ್ತಾ ಇದ್ದೋ ಅದೇ ಅದೇ ಎಸ್ ಐ ಟಿ ಈಗ ಅರೆಸ್ಟ್ ಮಾಡಕ್ಕೆ ಕಾಯ್ತಾ ಇದ್ದಾರೆ. ಒಳಗಡೆ ಹೋಗೋದು ಇಂಟ್ರಾಗೇಷನ್ಗೆ ನೋಟಿಸ್ ಕೊಟ್ರೆ ಗಿರೀಶ್ ಮಟ್ಟಣ್ಣವರ್ ಹೊರಗಡೆ ಬಂದು ನಮ್ ಸಾಹೇಬ್ರು, ನಮ್ಮ ಎಸ್ ಐ ಟಿ ಓಹೋ ಏನ್ ಗಿರೀಶ ಡಿಪಾರ್ಟ್ಮೆಂಟ್ ಅಟ್ಯಾಚ್ಮೆಂಟ್ ಇನ್ನ ಬಿಟ್ಟಿಲ್ಲ ಅನ್ಸುತ್ತೆ. ಇದು ಹೋರಾಟನಯ್ಯ, ಹೋರಾಟ. ನಾವು ನಾ ನಾವು ಈ ಹೋರಾಟಕ್ಕೆ ಬಂದಿದ್ದು ಧನಂಜಯ ಅನ್ನೋ ಒಬ್ಬ ಖ್ಯಾತ ವಕೀಲ ಈ ಕೇಸನ್ನ ತಗೊಂಡಿದ್ದಾರೆ, ಇದರಲ್ಲಿ ಸತ್ಯ ಇದೆ ಅಂತ ನಂಬಿ ನಾವೆಲ್ಲ ಹೊರಗಡೆ ಬಂದಿದ್ದು. What happened? Where is Dhananjaya? ಭೀಮನ ಅಡ್ವೊಕೇಟ್ ಧನಂಜಯ ಎಲ್ಲೋದ್ರು? ಏ, ಓಕೆ. ಭೀಮನ ಬ- ಭೀಮನ ಅಡ್ವೊಕೇಟ್ ಧನಂಜಯ ಎಲ್ಲೋದ್ರು? ನನಗೆ ವಕೀಲರ ಕೈಯಲ್ಲಿ ಧನಂಜಯ, ಬೇರೆ ಬೇರೆ ವಕೀಲರ ಕೈಯಲ್ಲಿ ನಮ್ಮ ಹೆಸರನ್ನ ಎತ್ತಬೇಡಿ ಅಂತ ಬೇರೆ ಬೇರೆ ವಕೀಲರ ಕೈಯಲ್ಲಿ ಧನಂಜಯ ನನಗೆ ಮಾಹಿತಿ ಕೊಡ್ಸಿದ್ರು. ನಾನು ಹೆಸರು ಎತ್ತಕ್ಕೋಗಿಲ್ಲ. But today we had to question where is Dhananjaya? ಭೀಮನ ಯಾಕೆ ಕರ್ಕೊಂಬಂದ್ರು ಅವರು? ಎಲ್ಲಿ ಗಿರೀಶ ಗಿರೀಶ ಎಲ್ಲೋದ? ಯಾವ ಗಿರೀಶ ಆ, ಏನೋ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ಕೊಂಡು, ಯಾವ ಗಿರೀಶ ಉಸಿ ಬಾಂಬ್ ಇಟ್ಕೊಂಡು ಎಫ್ ಐ ಆರ್ ಮಾಡಿಸ್ಕೊಂಡು, ಯಾವ ಗಿರೀಶ ಧರ್ಮಸ್ಥಳದ ಹೋರಾಟಕ್ಕೆ ಮುಂಚೂಣಿಯಲ್ಲಿ ಇದ್ಕೊಂಡು ಎಲ್ಲಿ ಹೋದೆ ಗಿರೀಶ? ಯಾಕೆ ಸತ್ಯ ಹೇಳ್ತಾ ಇಲ್ಲ ಗಿರೀಶ? ಅಲ್ಲಿ ಅಲ್ಲಿ ಘಟನೆಗಳು ನಡೆದಿದೆ, ಅದರ ಬಗ್ಗೆ ತನಿಖೆ ಆಗಬೇಕು, ಆರೋಪಿಗೆ ಶಿಕ್ಷೆ ಆಗಬೇಕು. ಆದರೆ ಇದರ ಮಧ್ಯದಲ್ಲಿ ನನ್ನ ನಂದು ಕಲ್ಡು ಕಡ್ಡಿ ಎಲ್ಲಾಡ್ಸ್ಲಿ ಅಂತ ಹೇಳಿ ಹೋರಾಟದ ಹೆಸರಲ್ಲಿ ಮಾರಾಟ ಆಗಿರುವ ಕೆಲವು ಪ್ರಮುಖರ ಮುಖವಾಡವನ್ನು ಕಳಚಬೇಕಾದಂತ ಸಮಯ ಇದೆ. ಹೋರಾಟ ಮಾರಾ ಹೋರಾಟ ಹಳ್ಳಕ್ ಬೀಳುವಂತ ಪ್ರ- ಪರಿಸ್ಥಿತಿ ಬಂದಿದೆ. ಕೆಲವರ ಕೆಲ ಕೆಲವರ ನಾಯಕತ್ವದಿಂದ. ಫ್ರಾನ್ಸ್ ಇಂದ ಫಂಡ್ಸ್ ಬಂದಿದೆ, ಜರ್ಮನಿಯಿಂದ ಫಂಡ್ಸ್ ಬಂದಿದೆ, ದುಬೈಯಿಂದ ಫಂಡ್ಸ್ ಬಂದಿದೆ. ಯಾರಿಗ್ ಬಂದಿದೆ ಅದರ ದಾಖಲೆ ಕೊಡ್ತೇವೆ. ಅಲ್ರಿ, ನೀವು ಹೋರಾಟ ಮಾಡಕ್ಕೆ ಹಣ ಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ. ಹಂಗನ್ಬಿಟ್ಟು ನಾವು ಮಾರಾಟ ಆಗ್ಬಿಟ್ರೆ ಏನ್ ಬೇಕು? ವಾ- ಇದು ಏನು ಆ, ಸತ್ಯದ ಪರವಾಗಿ ಯಾರು ಯಾ- ಯಾರು ಹೋರಾಟ ಮಾಡ್ತಾರೆ? ಯಾರು ನಂಬೇಕು? ಆರು ಕೋಟಿ ಜನ, ಏಳು ಕೋಟಿ ಜನ ಕನ್ನಡಿಗರು ಯಾರು ನಂಬೇಕು? ನಾನು ಧನಂಜಯನ ನಂಬ್ಕೊಂಡು ಬಂದಿದ್ದು. ಆದ್ರೆ ಧನಂಜಯನೇ ಮ- ಧನಂಜಯನೇ ಹೋರಾ ದ- ಅಲ್ಲ, ನಾನು ಧನಂಜಯ ಅವರು ಖ್ಯಾತ ಸುಪ್ರೀಂ ಕೋರ್ಟ್ ವಕೀಲರು ಬಂದ್ರು ಅಂತೇಳಿ ನಾನು ಹೋರಾಟಕ್ಕೆ ಬಂದಿದ್ದು. ಧನಂಜಯ ಅವರು ಒಂದು ಮಟ್ಟದಲ್ಲಿ ತಮ್ಮನ್ನ ತಾವು ಮಾಯ ಆಗ್ಬಿಡ್ತಾರೆ. ಈಗ ಗಿರೀಶ್ ಮಟ್ಟಣ್ಣವರ್ ಮಾಯ ಆಗಿದ್ದಾನೆ. ಎಲ್ಲಿ ಹೋದೆ ಗಿರೀಶ ನೀನು? ಗಿರೀಶ, ಎಷ್ಟು ಸತ್ಯ ಇದೆ ನಿಮ್ಮ ನಿ- ನಿಮ್ಮ ಮಾತಿನಲ್ಲಿ?
ಪವರ್ ಟಿವಿ ರಾಕೇಶನ್ಗೂ ಗಿರೀಶ್ ಮಟ್ಟಣ್ಣವರ್ ನಿಮ್ಗೇನ್ ಸಂಬಂಧ? ಪವರ್ ಟಿವಿ ರಾಕೇಶ ನಿಮ್ಮ ಬಗ್ಗೆ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ, ಸತ್ಯಕ್ಕೆ ಹತ್ತಿರವಾದ ಮಾಹಿತಿಗಳನ್ನ ಮಾತಾಡ್ತಾ ಇದ್ದಾನೆ. ಗಿರೀಶ್ ಅವರೇ, ಎಲ್ಲಿ ಹೋದ್ರಿ? ಮಾಜಿ ಪೊಲೀಸ್ ಪೊಲೀಸ್ ಬುದ್ಧಿಯನ್ನ ಹೋರಾಟದಲ್ಲಿ ತೋರಿಸಬೇಡಿ. ನಿಮ್ಮ ಜೊತೆ ನಿಂತ್ಕೊಂಡು ಒಬ್ಬ ವ್ಯಕ್ತಿಗೆ ಎಫ್ಐಆರ್ ಆಗುತ್ತೆ, ಅವ್ರ ಫೋನ್ ಎತ್ತಲ್ಲ ನೀವು. ಗಿರೀಶ, ನೀ ಎಲ್ಲಿ? ಯಾಕಿಂಗೆ ನೀನು ಪೊಲೀಸ್ ಬುದ್ಧಿಯನ್ನ ಹೋರಾಟದಲ್ಲಿ ತೋರಿಸ್ಬೇಡ ಗುರು. We need ಈ ಆರು ಏಳು ಕೋಟಿ ಜನ ನಮ್ಮನ್ನ ನೋಡ್ತಾ ಇದ್ದಾರೆ, ಕ್ಯಾಕರ್ಸ್ ಉಗಿದು ಬಿಡ್ತಾರೆ. ದಾರಿ ತಪ್ಪಿದ ಮಗ ಅನ್ನಿಸ್ಕಣಕ್ಕೆ ನಾನು ಬಂದಿಲ್ಲ, ನಾನ್ ಬಂದಿದ್ದು ಈ ಹೋರಾಟಕ್ಕೆ ನ್ಯಾಯ ಸಿಗೋಕೋಸ್ಕರ, ಮಾರಾಟ ಆಗಕ್ಕಲ್ಲ. I want to get sold I have different capability ನಾನು ಅಷ್ಟಿಲ್ಲ ಅಂದ್ರೆ ಎಸ್ ಐ ಟಿ ಅವರ ಮೇಲೆ ನಿನ್ನೆ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಫೈಲ್ ಮಾಡಿಲ್ಲ. We have ಇಂಚಿಂಚು ರಿಪೋರ್ಟ್ ಇದೆ ನಮ್ಮ ಹತ್ರ. ಎಲ್ಲಿಂದ ಹಣ ಬಂತು, ಯಾವ ಐ ಪಿ ಎಸ್ ಆಫೀಸರ್, ಎಷ್ಟು ಕೋಟಿ ಹಣ ಎಲ್ಲಿಗೋಯ್ತು, ಯಾವ ಆಂಬ್ಯುಲೆನ್ಸ್ ಅಲ್ಲಿ ತಾ- ಯಾವ ಆಂಬ್ಯುಲೆನ್ಸ್ ಅಲ್ಲಿ ಟ್ರಾಫಿಕಿಂಗ್ ಮಾಡಿದ್ರು, ಯಾರ್ಯಾರು ಡೀಲ್ ಮಾಡ್ತಾ ಇದ್ದಾರೆ, ಸದಾಶಿವನಗರದಲ್ಲಿ ಏನ್ ನಡೀತಾ ಇದೆ, ಸದಾಶಿವನಗರದಿಂದ ಧರ್ಮಸ್ಥಳಕ್ಕೆ ಇನ್ಸ್ಟ್ರಕ್ಷನ್ ಏನು ಹೋಗ್ತಾ ಇದೆ, ಕಾಟಾಚಾರಕ್ಕೆ ಕಾಟಾಚಾರಕ್ಕೆ ಸ್ಟೇಟ್ಮೆಂಟ್ ಕೊಡೋ ಅಂತ ಒಬ್ಬ ಹೋಮ್ ಏನ್ ಹೇಳಬೇಕು, ಒಬ್ಬೊಬ್ಬ ಒಬ್ಬೊಬ್ಬ ಎಸ್ ಐ ಟಿ ಅಧಿಕಾರಿಯ ನಿಮ್ಮ ಜನ್ಮ ಜಾಲಾಡ್ಸಕ್ಕೆ ಮಾಹಿತಿಯನ್ನ ಮಡ್ಕೊಂಡಿದೀವಿ. ನೀವು ಯಾರ್ಯಾರು ಸಂಪರ್ಕದಲ್ಲಿದ್ದೀರಾ, ಯಾರ್ಯಾರು ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ, ಎಷ್ಟೆಷ್ಟು ಕೋಟಿ ಆಮಿಷಗಳು ವರ್ಕೌಟ್ ಆಗ್ತಾ ಇದೆ, ಯಾವ್ಯಾವ ಆಂಬ್ಯುಲೆನ್ಸ್ ಅಲ್ಲಿ ಕ್ಯಾಶ್ ಹವಾಲ ಮುಖಾಂತರ ಓಡಾಡ್ತಾ ಇದೆ, ಯಾವ ಯಾವ ತಲುಪ್ತಾ ಇದೆ, ಯಾರ್ಯಾರ ಮೇಲೆ ನೂರು, ಯಾರ್ಯಾರ ಮೇಲೆ ಎಫ್ ಐ ಗಳನ್ನ ಮಾಡಕ್ಕೆ ನೀವು ಷಡ್ಯಂತ್ರಗಳನ್ನ ಮಾಡಿ ಕೂತ್ಕೊಂತೀರಾ, ಯಾರ್ಯಾರಿಗೆ ಇನ್ಸ್ಟ್ರಕ್ಷನ್ ಬರ್ತಾ ಇದೆ, ಯಾವ್ಯಾವ ಐ ಪಿ ಎಸ್ ಯಾವ್ಯಾವ ಇನ್ಸ್ಪೆಕ್ಟರ್ ಯಾರ್ಯಾರು ಇನ್ವಾಲ್ವ್ಮೆಂಟ್ ಆಗಿದ್ರ, ಇಂಚಿಂಚು ಇನ್ಫಾರ್ಮೇಶನ್ ಇದೆ. When we can ನಾವುಗಳು ಇಷ್ಟು ದೊಡ್ಡ ಷಡ್ಯಂತ್ರದ ಬಗ್ಗೆ ಮಾಹಿತಿ ಕಲೆ ಹಾಕಿದ್ರೆ, ಹೋರಾಟ ಅಂತ ಮುಖವಾಡ ಹಾಕೊಂಡಿರೋ ಕೆಲವು ಮುಖವಾಡ ದಾರಿಗಳ ಬಗ್ಗೆನೂ ಕೂಡ ನಾವು ಮಾಹಿತಿಯನ್ನ ಕಲೆ ಹಾಕಿದ್ದೇವೆ. ನಮ್ಮ ಉದ್ದೇಶ ಧರ್ಮಸ್ಥಳದ ಹೋರಾಟಕ್ಕೆ ಸೌಜನ್ಯಳ ಸಾವಿಗೆ ನ್ಯಾಯ ಸಿಗಬೇಕು ಅಂತ. ನಾವಿಲ್ಲಿ ಕಾಸು ಮಾಡ್ಕೊಬೇಕು, ನಾವ್ ಯಾವನ್ಗೋ ಮಾರಾಟ ಆಗಬೇಕು ಯಾವನ್ಗೋ ಹೆಲ್ಪ್ ಮಾಡ್ಬೇಕು. ಎಸ್ ಐ ಟಿ ಸಾಹೇಬ್ರು ಒಳ್ಳೆಯವರು, ಮತ್ತೆ ಕೆಟ್ಟವ್ರು ಯಾರು? ಇದೇ ಎಸ್ ಐ ಟಿ ಅವರು ಗಿರೀಶ್ ಮಟ್ಟಣ್ಣವರ ಅವ್ರ ಮೇಲೆ, ಮಹೇಶ್ ಅವ್ರ ಮೇಲೆ, ಜಯಂತ್ ಅವ್ರ ಮೇಲೆ, ಇನ್ನ ಇತರರ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾರೆ ಹೋಗಿ. ಯಾರ ಬಗ್ಗೆ ಗಿರೀಶ ನೀನು ಹೊಗಳ್ದೆ, ಅವರೇ ಎಫ್ ಐ ಆರ್ ಮಾಡಿ ನಿಮ್ಮನ್ನು ಜೈಲಿಗೆ ಕಳಿಸ್ತಾರೆ ಈಗ. ಕಮಾನ್ ಮ್ಯಾನ್, ನೀನೊಬ್ಬ ಮಾಜಿ ಪೊಲೀಸ್ ಅಧಿಕಾರಿ, ನಮ್ಗೆಲ್ಲ ಗೊತ್ತಿದೆ. ಆದರೆ ಪೊಲೀಸ್ ಬುದ್ಧಿಯನ್ನ ಬಿಟ್ಟು ಹೋರಾಟಗಾರನ ವಿ ಡೋಂಟ್ ವಾಂಟ್ ನರಿಗಳು ಬೇಡ್ರಿ ಇಲ್ಲಿ. ಕಾ- ಕಾಸು ಮಾಡ್ಕೊಂಡು ನರಿ ಬೇಕಾ ನಮ್ಗೆ? I will fix the fox I will fix the fox ನರಿಗಳನ್ನ ಫಿಕ್ಸ್ ಮಾಡಕ್ಕೆ ನಾನು ಬಂದಿರೋದು. ಅದು ಬರೀ ವಿರೋಧಿ ನರಿ ವಿ- ಆ, ವಿರೋಧ ವಿರೋಧಿ ಗೋಮುಖ ವ್ಯಾಘ್ರಗಳಲ್ಲ, ಹೋರಾಟನ ಹೆಸರಲ್ಲಿರುವಂತ ನರಿಗಳನ್ನ ಕೂಡ ಫಿಕ್ಸ್ ಮಾಡ್ತೇವೆ. We will fix the agenda What do you think? ಏನ್ ಅನ್ಕೊಂಡಿದ್ದೀರಾ ನೀವೆಲ್ಲ? ಆರು ಕೋ ಏಳು ಕೋಟಿ ಕನ್ನಡಿಗರು ದಡ್ರ? ಏಳು ಕೋಟಿ ಜನ ನಮ್ಮನ್ನ ಚಪ್ಪಾಳೆ ಹೊಡೆಯೋರು, ಮೆಸೇಜ್ ಹಾಕೋರು, ಏನು ನ್ಯಾಯ ಕೊಡಿಸ್ತಾರೆ ಅಂತ ಹೇಳಿದ್ರು ದಡ್ಡಾರ ದಡ್ರ ಅವರು. ಆತ್ಮವನ್ನ ಮಾರಾಟ ಮಾಡ್ಕೊಬೇಕು ಹೋರಾಟದ ಹೆಸರಲ್ಲಿ ಮನ್ಸಾದ್ರೆ ಹೆಂಗ್ ಬರುತ್ತೆ? ಹೊರಗಡೆಯಿಂದ ಫಂಡ್ಸು ಬಿಜೆಪಿಯವರು ತಗೊಳ್ತಾರೆ, ಕಾಂಗ್ರೆಸ್ ಎಲ್ಲಾ ಪಕ್ಷದವರು ತಗೊಳ್ತಾರೆ. ಹೋರಾಟಗಾರ ಅಂದ್ಮೇಲೆ ಕನಿಷ್ಠ ನಿಯತ್ತಿರ್ಬೇಕಲ್ವಾ? ನಾನು ಹಣ ತಗೊಂಬೇಡಿ ಅಂತ ಯಾರಿಗೂ ಹೇಳಲ್ಲ, ಹಣ ಮಾಡಬೇಡಿ ಅಂತ ಯಾರಿಗೂ ಹೇಳಲ್ಲ, ಬಟ್ ಆ ತಗೊಂಡಂತ ಹಣಕ್ಕೆ ಹಣಕ್ಕೆ ನಿಯತ್ತಿರ್ಬೇಕಲ್ವಾ? ಯಾರ್ಯಾರನ್ನ ಕತ್ಕೊಯ್ತೀರಾ? ಧನಂಜಯ ಅವ್ರನ್ನ, ಅಡ್ವೊಕೇಟ್ ಧನಂಜಯ ಅವ್ರನ್ನ ನಂಬ್ಕೊಂಡು ನಾನು ಹೊರಗಡೆ ಬಂದೆ. ನಾನು ಈ ಹೋರಾಟಕ್ಕೆ ಕಾಲಿಟ್ಟೆ. ಧನಂಜಯ ಒಂದು ಮಟ್ಟದಲ್ಲಿ ನಾಪತ್ತೆ. ಇವತ್ತು ಪ್ರಮುಖರು ಆ ಧರ್ಮಸ್ಥಳದಲ್ಲಿ ಧ್ವನಿ ಮಾಡ್ತಾ ಇದ್ದವರು ಎಲ್ಲೆಲ್ಲಿ ಹೋದ್ರೆ ನೀವೆಲ್ಲ? ಯಾವ ಎಸ್ ಐ ಟಿಯನ್ನ ಗಿರೀಶ ಹೊಗಳ್ತಾ ಇದ್ದ, ಅದೇ S I T F I R ಮಾಡಿ ಈಗ ಗೂಟ ಹೊಡೆಯಕ್ ರೆಡಿ ಮಾಡಿದೆ. ಏನ್ ಹೇಳ್ತೀಯ ಗಿರೀಶ? ಈಗ ನಾವಿಲ್ಲಿ ಹೊಗಳಕ್ಕೆ ನಮ್ಮನ್ನ ಟಿ ಆರ್ ಪಿ ಜಾಸ್ತಿ ಮಾಡ್ಕೊಳಕ್ ಬಂದಿಲ್ಲ. We are come here to deliver the justice, voice against the justice, voice for the justice, get the justice. ನರಿಗಳ ಜೊತೆ ನರಿಗಳ ಜೊತೆ ಹೋರಾಟ ಮಾಡ್ಬೇಕಾ? ನರಿಗಳ ನೀವೆಲ್ಲ? ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವರು ನರಿ ಮುಖವಾಡ ಹಾಕೊಂಡು, ಅಲ್ಲ ಕೆಲವರು ಹಸುವಿನ ಮುಖವಾಡ ಹಾಕೊಂಡು ನರಿ ಕೆಲಸ ಮಾಡ್ತಾ ಇದ್ದೀರಾ. ಅಲ್ಲೋ, ಮಾರಾಟ ಆಗ್ಬೇಕು ಅಂದ್ರೆ ಧರ್ಮಸ್ಥಳದ ಹೋರಾಟನೇ ಬೇಕಾ? ಎಷ್ಟು ಕಾಸು ಮಾಡ್ಕೊಂಡ್ರಿ? ಯಾರ್ಯಾರು ಮಾಡ್ಕೊಂಡ್ರಿ? ಎಲ್ಲೆಲ್ಲಿ ಇಟ್ಟಿದ್ದೀರಾ? ಏನ್ ಎಸ್ ಐ ಟಿ ಅವ್ರಿಗೆ ಗೊತ್ತಾಗಲ್ವಾ? ನಿಮ್ ಬಗ್ಗೆ ಎಸ್ ಐ ಟಿ ಕಲೆ ಆಗ್ತಾ ಇದೆ. ಎಸ್ ಐ ಟಿ ಬಗ್ಗೆ ನಾವು ಕಲೆ ಹಾಕಿದ್ದೀವಿ. ಎಸ್ ಐ ಟಿ ಬಗ್ಗೆ D K Shivakumar S I ಟಿಗೆ ಏನ್ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದಾರೆ, ಎಸ್ ಐ ಟಿ ಹೆಂಗ್ ಡ್ಯಾನ್ಸ್ ಆಡ್ತಾ ಇದೆ, ಯಾರ್ಯಾರ ಮೇಲೆ ಸುಳ್ಳು ಕೇಸ್ ಆಗ್ತಾ ಇದೆ, ಯಾರ್ಯಾರು ಇನ್ಸ್ಟ್ರಕ್ಷನ್ ತಗೊಂತಾ ಇದ್ದಾರೆ, ಟೀಮ್ ಅಲ್ಲಿ ಯಾರ್ಯಾರು ಇದ್ದಾರೆ, ಎಸ್ ಐ ಟಿನ ಮುಳುಗ್ಸ ಎಸ್ ಐ ಟಿಯನ್ನ ಬಳಸಿ ಈ ಕೇಸನ್ನ ಮುಳುಗ್ಸಕ್ಕೆ ಯಾರ್ಯಾರು ಪ್ರಯತ್ನ ಬೀಳ್ತಾ ಇದ್ದಾರೆ, ಸಿದ್ದರಾಮಯ್ಯ ಮೌನ ಯಾಕೆ, ಹೋಮ್ ಮಿನಿಸ್ಟರ್ ಕಾಟಾಚಾರಕ್ಕೆ ಸ್ಟೇಟ್ಮೆಂಟ್ ಯಾಕೆ, ಎಲ್ಲದರ ಬಗ್ಗೆ a detailed report we have. ನಮ್ಮ ಬಳಿ ಡಿಟೇಲ್ಡ್ ರಿಪೋರ್ಟ್ ಇದೆ. We have detailed report. ಅದಕ್ಕೋಸ್ಕರನೇ ಯಾವನಿಗೂ ಕೇರ್ ಮಾಡದೆ ಸುಪ್ರೀಂ ಕೋರ್ಟ್ಗೆ, ಹೈಕೋರ್ಟ್ಗೆ ಕನಿಷ್ಠ ನೂರಕ್ಕೂ ಹೆಚ್ಚು ಪತ್ರಗಳನ್ನು ಬರೆದಿದ್ದೇವೆ. ಇದೇ ಕರ್ನಾಟಕದ ಮುಖ್ಯಮಂತ್ರಿಗೆ ಎಸ್ ಐ ಟಿಯ ನಡೆ ಬಗ್ಗೆ, ಅಲ್ಲಿ ನಡೀತಾ ಇರುವ ಅಕ್ರಮದ ಬಗ್ಗೆ ಎಸ್ ಐ ಟಿ ತನಿಖೆ ಮಾಡೋದು ಬಿಟ್ಟು ದೂ- ದೂರು ಕೊಡೋರ್ ಮೇಲೆ ಎಫ್ಐಆರ್ ಗಳನ್ನ ಹಾಕ್ಸುವಂತ ಕೆಲಸಕ್ಕೆ ಕರ್ನಾಟಕದ ಪೊಲೀಸರನ್ನ ಎಸ್ ಐ ಟಿ ಅಧಿಕಾರಿಗಳು ಬಳಸ್ಕೊಂತ ಇದ್ದಾರೆ. ಕೆಲವು ಕೆಲವು ಗಲೀಜ್ ತಿನ್ನೋ ಮಂತ್ರಿಗಳು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಈ ಎಸ್ ಐ ಟಿಯನ್ನು ದುರ್ಬಳಕೆ ಮಾಡ್ಕೊಂತ ಇದ್ದಾರೆ. ರಿಮೋಟ್ ಅಲ್ಲಿ ಎಸ್ ಐ ಟಿನ ಆಪರೇಟ್ ಮಾಡ್ತಾ ಇದ್ದಾರೆ. ರಿ- ವ- ವ- ಒಬ್ಬ ಅಲ್ಲ, ಏಯ್ ನಿಮಗೆ ತಾಕತ್ತಿಲ್ಲ ಅಂತಂದ್ರೆ ಆ ಎಸ್ ಐ ಟಿನ ಮುಚ್ಚಾಕ್ರಲ್ಲ. ಆ ಎಸ್ ಐ ಟಿನ ಬಳಸ್ಕೊಂಡು ಯಾರು ಧ್ವನಿ ಮಾಡ್ತಾರೆ ಅವ್ರುಗಳಿಗೆ ಕೇಸು, ಯಾರು ಕಾಸಿಸ್ಕೊಳಲ್ಲ, ಯಾರು ಕಾಸಿಸ್ಕೊಂತಾರೆ ಅವ್ರಿಗೆ ಡೀಲ್ಗಳು. ಅದು ಯಾರ ಮುಖಾಂತರ? ಕ್ರಿಶ್ಚಿಯನ್ ಮಿಷನರಿ, ಕ್ರಿಶ್ಚಿಯನ್ ಮಿಷನರಿ, ಬೇರೆ ಬೇರೆ ಮಿಷನರಿಗಳ ಕೈಯಲ್ಲಿ ದುಡ್ಡು ಕೊಡಿಸ್ಬಿಟ್ಟು ಅವ್ರನ್ನ ಫಿ- ಏಯ್, ಅವ್ರು ಕೊಡ್ತಾರಂತ ಈಸ್ಕೊಳೋ ಅಂತ ಬೇವರ್ಷಗಳು ನೀವು. ದುಡ್ಡು ಬೇಕು ಅಂದ್ರೆ ಹೋಗ್ರೋ, ಹೋಗಿ ಹೋರಾಟ ಬಿಟ್ಬಿಟ್ಟು ಹೋಗಿ ಮಾಡ್ಕೊಳ್ಳಿ. ನಾನೇನ್ ದುಡ್ಡು ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ನಾವು ಮಾಡ್ತೀವಿ. ನಾನು ಫೀಸ್ ಇಸ್ಕೊಂತೀನಿ, ನಾನು ನನ್ನನ್ನು ಆತ್ಮನ ಮಾರಾಟ ಮಾಡ್ಕೊಳಲ್ಲ. ಈ ಮಟ್ಟಕ್ಕೆ ಹೋರಾಟ ಬೇಕೇನ್ರ? ಹೋರಾಟ ಹೋರಾಟ ಹೋರಾಟ, ಹೋರಾಟನ ಹೆಸರಲ್ಲಿ ಅಲ್ಲ, ನೀವು ನೆಟ್ಟಿಗಿದ್ರೆ ಎಸ್ ಐ ಟಿನ ಯಾಕೋ ಅಲ್ಲಾಡ್ಸಕ್ಕಾಗಲ್ಲ, ಸರ್ಕಾರನೆಲ್ಲ ಕಲ್ಲಾಡ್ಸಲ್ಲ, ಎಲ್ಲ ಫಿಕ್ಸ್ ಮಾಡ್ಕೊಂಬಿಡಿ ಒಳಗಡೆ. ಯಾವ್ಯಾವ ದೇಶದಿಂದ ಯಾವ್ಯಾವ ಕ್ರಿಶ್ಚಿಯನ್ ಮಿಷನರಿಗಳಿಂದ ಹಣ ಬಂದಿದೆ ಮಾಹಿತಿ ಇದೆ. ಇದು ಧರ್ಮ ದಂಗಲ್ಲಲ್ಲ, ಪ್ರಾಣ ಹೋಗಿದೆ, ರೇಪ್ ಆಗಿದೆ, ಅದಕ್ಕೆ ನ್ಯಾಯ ಕೊಡಿಸ್ಬೇಕು. ನೀವು ಧರ್ಮ ದಂಗಲ್ಲು ಬಣ್ಣ ಹೊಡಿಯಕ್ಕೆ ನೀವೇ ನೀ- ನೀವೇ ನೀವೇ ದಾರಿ ಮಾಡಿಕೊಟ್ರೆ ಇನ್ನೆಂತ ಬೇವರ್ಸಿಗಳು ನೀವು ದುಡ್ಡಿಸ್ಕೊಳೋರು. ಮಾನವ ಮರ್ಯಾದೆ ಇಲ್ವಾ? ಹೋರಾಟನ ಮಾರಾಟ ಜೀವನ ಮಾಡ್ಬೇಕೇನೋ ಐನೂರು ಕೋಟಿಗೆ? ಆ ಐನೂರು ಕೋಟಿ ದೊಡ್ಡ ವಿಚಾರನ ಸಂಪಾದನೆ ಮಾಡೋದು ಎಂತ ಬೇವರ್ಸಿ ನನ್ನ ಮಕ್ಕಳ ನೀವು. ಎಸ್ ಐ ಟಿ ಬಿಡು ಮೂರು, ಅದು ಆ- ಅದು ಎಸ್ ಐ ಟಿನೇ ಅಲ್ಲ, ಅವರು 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 ಧ್ವನಿ ಮಾಡೋರ್ನ ಫಿಕ್ಸ್ ಮಾಡಕ್ಕೆ ಕೂತಿರೋ ಅಂತ ಪ್ರಳಯಾಂತಕರು, ಕೀಚಕರು. ಅದಕ್ಕೊಬ್ಬ ಮುಖ್ಯಸ್ಥ ಮೊಹಂತಿ ಅಂತ ಕ್ಲೀನ್ ಚಿಟ್ ವ್ಯಕ್ತಿ, ಅವ್ರ ಕೆಳಗಡೆ ಮಾಡ್ತಾರೋ ಟೀಮ್ ಅನ್ನ ಕಣ್ಮುಕ್ಕಿ ಕಿವಿನೂ ಮುಚ್ಕೊಂಡು ಕಣ್ಣು ಮುಚ್ಕೊಂಡು ಮೂಗನ ಮುಚ್ಕೊಂಡು ಕೂತಿರೋಂತ ಎಸ್ ಐ ಟಿ ಮುಖ್ಯಸ್ಥ, ಆತನ ಮೇಲೂ ಕಂಪ್ಲೇಂಟ್ ಆಗಿದೆ. We have written to U P S C we are we have taken their records ಏಯ್, ನಿಮ್ಮ ಜನ್ಮ ಜಾಲಾಡ್ತೀವಿ. ನೀವು ನೀವೇನಾದ್ರೂ ನೀವೇನಾದ್ರೂ ಸತ್ಯಕ್ಕೆ ವಿರುದ್ಧವಾಗಿ ರಿಪೋರ್ಟ್ ಕೊಟ್ಟು ನೋಡಿ, ನಿಮ್ಮ ಜನ್ಮ ಜಾಲಾಡಿಲ್ಲ. ನನ್ನ ಹೆಸರು ಅಡ್ವೊಕೇಟ್ ಜಗದೀಶೇ ಅಲ್ಲ. ನೀವು ಯಾವನ್ನೇ ಸಪೋರ್ಟ್ ತಗೊಳ್ಳಲ್ಲ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಪೋರ್ಟ್ ಇಟ್ಕೊಂಡೆ ಮಾಡ್ರೋ ನೀವು. ನಾವು ಏ ಬೀದಿಗೆ ಬಂದು ಹೋರಾಟ ಮಾಡಿ ನ್ಯಾಯ ಕೇಳ್ತೀವಿ. ನ್ಯಾಯಾಲಯ ಕಣ್ಮುಚ್ಕೊಂಡಿರ್ಬೋದು, ನಾವು ಬೀದಿಗೆ ಬರ್ತೇವೆ. ಯಾವನ್ ಬೇಕಾದ್ರೆ ಸೇಲ್ ಆಗ್ಬೋದು, ಎಲ್ಲರೂ ಸೇಲ ಪ್ರೈಸ್ಲೆಸ್ ಅಲ್ಲೇ. ಭಾರತದಿಂದ ಕೊಹಿನೂರ್ ಎತ್ಕೊಂಡೋದ್ರು ಬ್ರಿಟಿಷ್ ಕೈಲಿ, ಅದಕ್ಕೆ ಬೆಲೆ ಕಟ್ಟಕ್ಕಾಗಿಲ್ಲ. ಬೇವರ್ಷಿಗಳ ಅರ್ಥ ಮಾಡ್ಕೊಳ್ಳಿ, ನಮ್ಮ ಸ್ವತಂತ್ರದ ಹೋರಾಟಕ್ಕೆ ಬೆಲೆ ಕಟ್ಟಕ್ಕಾಗತ್ತಾ? ಕೆಲವು ವಿಚಾರಗಳು ಬೆಲೆ ಕಟ್ಟಕ್ಕಾಗಲ್ಲ. ಗಾಂಧಿಗೆ ನೋಬೆಲ್ ಕೊಟ್ರೆ ಅವಮಾನ, ಡಾಕ್ಟರ್ ಅಂಬೇಡ್ಕರ್ಗೆ ಡಾಕ್ಟರ್ ಅಂಬೇಡ್ಕರ್ಗೆ ನೋಬೆಲ್ ಪ್ರಶಸ್ತಿ ಕೊಟ್ರೆ ನೋ- ಅದು ಅದು ನೋ- ಅದು ಅದು ಅಂಬೇಡ್ಕರ್ಗೆ ಅವಮಾನ. ಯಾಕಂದ್ರೆ ನೋಬೆಲ್ಗಿಂತ ಮೇಲಕ್ಕೆ ಬೆಳೆದವರು. ಇದೇ ದೇಶದ ಸಂವಿಧಾನ ಇದೆ, ಹೋರಾಟ ಮಾಡ್ತೀವಿ ನಾವು. ಏಯ್, ನೀವು ಒಬ್ಬೊಬ್ಬರು ಸೇಲ್ ಆಗಿದ್ರ ಕಣಲೇ, ಒಬ್ಬೊಬ್ಬರು ಸೇಲ್ ಆಗಿದ್ರ. ಎಸ್ ಐ ಟಿ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಸರ್ಕಾರ ರಿಮೋಟ್ ಇಸ್ಕೊಂಡು ಅಲ್ಲ ನೂರೈವತ್ತಕ್ಕೂ ಹೆಚ್ಚು ಕೇಸುಗಳನ್ನ ಹೋರಾಟ ಮಾಡೋರು ಧ್ವನಿ ಮಾಡೋರ್ ಮೇಲೆ ಹಾಕ್ತೀರಾ ಅಂತಂದ್ರೆ, ಏ ಯಾವ ಸೀಮೆ ಯಾವ ಸೀಮೆ ಪ್ರಜಾತಂತ್ರದಲ್ಲಿ ವ್ಯವಸ್ಥೆನಲ್ಲಿ ಜೀವನ ಮಾಡ್ತಾ ಇದ್ದೀವಿ?
ಇಲ್ಲಿ ಇಲ್ಲಿ ಯಾರು ಮಾರಾಟ ಆಗಿಲ್ಲ ಅಂತ ಕೇಳಿ. ಯಾರು ಮಾರಾಟ ಆಗಿದಾರೆ ನಿಮ್ಗೆಲ್ಲ ಗೊತ್ತಿದೆ. ಯಾರು ಮಾರಾಟ ಆಗಿಲ್ಲ ಅಂತ ಕೇಳಿ. That is the most important point. ಇದೇ ಇದೇ ಬಾಲನ್ ಅವರು ಸುಪ್ರೀಂ ಕೋರ್ಟ್ ಹೋಗ್ತೀನಿ ಅಂತಂದ್ರು, ಯಾಕೆ ಹೋಗಿಲ್ಲ? ನಾನು ನಮ್ಮ ವಕೀಲರನ್ನೇ ಕೇಳ್ತೀನಿ. ಬಾಲನ್ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟರು, ಮಾಹಿತಿಗಳು ಈ ಧರ್ಮಸ್ಥಳದ ವಿಚಾರದಲ್ಲಿ I will knock the doors of Supreme Court ಅಂತ ಬಾಲನ್ ಹೇಳಿದ್ರು. ಇದೇ ಬಾಲನ್ ಅವ್ರಿಗೆ ನಾನು ನಿಮಗಿಂತ ತುಂಬಾ ಚಿಕ್ಕವನು, ಸರ್ವಿಸ್ ಅಲ್ಲೂ ತುಂಬಾ ಚಿಕ್ಕವನು, ಏಳು ವರ್ಷ ಪ್ರಾಕ್ಟೀಸ್ ಅಷ್ಟೇ ನಂದು. Mister senior advocate Balan, why did you why did you make a statement that you will challenge this in the Supreme Court and why haven't you gone? Can this is this is what Karnataka is asking. ಬರೀ ಬರೀ ಮಾಧ್ಯಮಗಳಲ್ಲಿ ಸ್ಟೇಟ್ಮೆಂಟ್ ಕೊಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಪುಂಗದಲ್ಲ ಕೆಲಸ, ನ್ಯಾಯ ಕೊಡ್ಸೋದಕ್ಕೂ ಸಹ ನಮ್ ಕೆಲಸ. It is it is a primary duty of an advocate to give justice to the cause which we have taken. If you cannot, don't speak. ಮಾತಾಡೋ ಅವಶ್ಯಕತೆ ಇಲ್ಲ. ಯಾರ್ರೀ ಬರೀ ಪುಂಗೋಣ ಎಲ್ಲ ಸೇಲ್ ಆಗ್ಬಿಟ್ರ? ಎಲ್ಲ ಸೇಲ್ ಆಗ್ಬಿಟ್ರೇನೋ? ನಿಮ್ ಹೆಂಡ್ರು ಮಕ್ಕಳಿಗೆ ಇಟ್ಕೊಂಡು ಹೊಟ್ಟೆಲಿ ಇಕ್ಕೊಳ್ಳಿ. ಆ ಆ ಹೊಟ್ಟೆಲಿರೋ ಊಟ ವಿಷ ಆಗಿ ನಿಮ್ಮ ಬಾಯಿಗೆ ಲಕ್ವ, ನಿಮ್ಮ ಮೈಗೆ ಲಕ್ವ, ನಿಮ್ಮ ಕೈಗೆ ಲಕ್ವ ಒಡೆದೇ ಹೊಡಿತದೆ. ನಾವು ನೋಡೇ ನೋಡ್ತೀವಿ. We will see. ಏ, ನಮಗ್ ಗೊತ್ತು ರಾಜಕಾರಣಿಗಳು ಹೊಲ್ಸ್ಮುಂಡೆ ಮಕ್ಕಳು ಅಂತ. ಒಲ್ ಹೊಲಸ್ ತಿನ್ನೋರು ಹೋಗಿ ಪೊಲೀಸರು ಭ್ರಷ್ಟಾಚಾರ ಅನ್ಕೊಳಣ. ಮಿಕ್ಕಿದವರು ಎಲ್ರಿ ಹೋದ್ರು? ಎಲ್ರಿ ಹೋದ್ರು? ಧನಂಜಯ ಎಲ್ಲೋದ್ರು? Where is advocate Dhananjaya? Supreme Court ಅಲ್ಲಿ ಪೆಟಿಷನ್ ಫೈಲ್ ಮಾಡುವಂತ ಬಾಲನವರು ಎಲ್ಲಿ ಎಲ್ಲಿ ವಕೀಲರುಗಳು? Thank you, thank you. Karnataka ನೋಡ್ತಾ ಇದೆ, ನೋಡ್ಲಿ ಕರ್ನಾಟಕ. ಕರ್ನಾಟಕ ಡಿಸೈಡ್ ಮಾಡುತ್ತೆ ಪ್ರತಿಯೊಬ್ಬರ ಯೋಗ್ಯತೆ, ಇನ್ಕ್ಲೂಡಿಂಗ್ ನನ್ನ ಯೋಗ್ಯತೆನೂ ಕೂಡ ಕರ್ನಾಟಕನ ಡಿಸೈಡ್ ಮಾಡುತ್ತೆ. I am thankful. ನಾನು ನಾನು ನನ್ನ ಮನಸ್ಸಿನ ಭಾವನೆಗಳನ್ನ ಹೇಳಿದ್ದೀನಿ. ನನ್ ತಪ್ಪಿದ್ರೆ ನಮ್ಮನ್ನು ಕೂಡ ನೀವು ದೂಷಣೆ ಮಾಡಬಹುದು. ನಾನೇನು ಇದಕ್ಕೆ ಎಕ್ಸೆಪ್ಷನ್ ಏನಲ್ಲ. ಬಟ್ ಆದರೆ ಧರ್ಮಸ್ಥಳದ ಹೋರಾಟವನ್ನ ಮಾರಾಟಕ್ಕೆ ಮಾರಾಟ ಮಾಡಿಕೊಂಡು ಜೇಬು ತುಂಬಿಸ್ಕೊಂಡು ಬೇರೆ ಬೇರೆ ದೇಶಗಳಿಂದ ಕ್ರಿಶ್ಚಿಯನ್ ಮಿಷನರಿಗಳು ಬೇರೆ ಬೇರೆ ಮಿಷನರಿಗಳಿಂದ ಹಣವನ್ನ ಇಸ್ಕೊಂಡು ಹೋರಾಟ ಅಂತೇಳಿ ಎಸ್ I S I T ಅಧಿಕಾರಿಗಳನ್ನ ಹೊಗಳ್ಕೊಂಡು ಅದೇ ಎಸ್ ಐ ಟಿ ಅಧಿಕಾರಿಗಳ ಕೈಲಿ ಎಫ್ ಐ ಆರ್ ಮಾಡಿ ತಲೆ ಮರೆಸ್ಕೊಂಡ್ರು ಅಂತವ್ರಿಗೆ ನಾನು ಕೇಳೋ ಪ್ರಶ್ನೆ ಇದನ್ನೇ, ಧರ್ಮಸ್ಥಳದ ಹೋರಾಟನ ಅಥವಾ ಮಾರಾಟಕ್ಕೆ ಇಟ್ಟಿದ್ದೀರಾ? Thank you.